ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ, ಹೌದ್ರಿ, ಇದು ಬಹಳ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ವಾರದಲ್ಲಿ ಒಮ್ಮೆ ಆದರೂ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನಿ. ಇದು ಏನಪ್ಪ ಅಂತ ಇದ್ದೀರಾ, ಮೂಲಂಗಿ ಪಲ್ಯ ಅಥವಾ ಮೂಲಂಗಿ ಗೊಜ್ಜು ಅಂತ ಕೂಡ ಹೇಳ್ಬೋದು. ಬಹಳ ಚೆನ್ನಾಗಿರುತ್ತೆ. ಮತ್ತು ಇದು ಮೂಲಂಗಿ ಗೊಜ್ಜು ಅಂತಲೇ ಅನ್ಸೋದಿಲ್ಲ, ಆ ರೀತಿಯಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಆದರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇವಾಗ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಕೂಡ ಚಟಪಟ ಅಂತ ಸಿಡಿಲಿ. ಸಿಡ್ದಾದ್ಮೇಲೆ ನಾನಿಲ್ಲಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ ನಾನು ಈ ರೀತಿಯಾಗಿ ಹಚ್ಕೊಂಡಿದ್ದೀನಿ. ನಾನಿಲ್ಲಿ ಮೆಸರ್ಮೆಂಟ್ ಹೇಳ್ತಾ ಇಲ್ಲ, ಹಾಗಾಗಿ ಈರುಳ್ಳಿ ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮಾಗಿ ಹೆಚ್ಕೋಬೇಕಂದ್ರೆ ತುಂಬ ಸಣ್ಣದು ಅಲ್ಲ, ತುಂಬ ದೊಡ್ಡದು ಅಲ್ಲ, ಈ ರೀತಿ ಮೀಡಿಯಮಾಗಿ ಹೆಚ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕನೂ ಇದು ಮಾಡ್ಕೋಬೇಕು. ಮೀಡಿಯಮ್ ಉರಿಯಲ್ಲೇ ನಾನು ಇಟ್ಕೊಂಡಿರೋದು, ಮಧ್ಯಮ ಉರಿಯಲ್ಲೇ ನಾನು ಇಟ್ಕೊಂಡು ಫ್ರೈ ಮಾಡ್ತಾ ಇರೋದು. ಬಹಳ ಉರಿಯಲ್ಲಿ ಇಟ್ಕೊಂಡಿಲ್ಲ ನಾನು. ಈ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪಲ್ಯ ಇವಾಗ ಚಪಾತಿ, ಪೂರಿ, ದೋಸೆ ಯಾವುದು ಬೇಕಾದ್ರೂ ತಿನ್ಬೋದು. ಬೇಕಾದ್ರೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು, ಒಳ್ಳೆಯದು. ಮೂಲಂಗಿ ತಿನ್ನೋದ್ರಿಂದ ತುಂಬ ಒಳ್ಳೆಯದಿದೆ ಆರೋಗ್ಯಕ್ಕೆ. ಒಂದ್ಸತಿ ನೀವು ತಿಂದು ನೋಡಿ, ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಹೇಗಿರುತ್ತೆ. ಆಮೇಲೆ ಈ ರೆಸಿಪಿ ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಅಷ್ಟೇ ನಾನು ಇದೇ ಈ ರೀತಿಯಲ್ಲೇ ಹೆಚ್ಕೊಂಡಿರೋದು. ಈಗ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿ ತನಕನೂ ಇದು ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಬಹಳ ಬೇಗನೂ ಅಂದರೆ ಬಹಳ ಬೇಗ ಅಂದರೆ ಆಗಲ್ಲ, ಒಂದು 10 ನಿಮಿಷ ಅಂತೂ ಬೇಕು ಇದನ್ನು ಮಾಡೋಕ್ಕೆ. ಇಲ್ಲಪ್ಪ ಭಾಳ ಸಂಖ್ಯೆಯಲ್ಲಿ ಮಾಡ್ತೀವಿ ಅಂದರೆ 10 ನಿಮಿಷ ಬೇಕು. ಸ್ವಲ್ಪ ಮೀಡಿಯಮಾಗಿ ಸ್ವಲ್ಪ ಜನಕ್ಕೆ ಮಾಡ್ತೀವಿ ಅಂದರೆ ಕಮ್ಮಿ ಆಗುತ್ತೆ. ಒಟ್ಟು ಚೆನ್ನಾಗಿರುತ್ತೆ ಮಾತ್ರ ರೆಸಿಪಿ ಮಾತ್ರ. ಇದನ್ನು ಈ ರೀತಿಯಾಗಿ ಮಾಡ್ಕೊಂಡು ತಿಂದು ನೋಡಿ, ಗೊತ್ತಾಗುತ್ತೆ ಹೇಗೆ ಅಂತ. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕನೂ ಫ್ರೈ ಮಾಡೋಣ. ನೋಡಿ, ಈ ರೀತಿಯ ಫ್ರೈ ಆಗಬೇಕು. ಈಗ ಫ್ರೈ ಆದಮೇಲೆ ನೋಡಿ, ನಾನು ಇವಾಗ ಮೂಲಂಗಿನ ನಾನು ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ. ನಾನು ತುರಿದಿಲ್ಲ, ನಿಮಗೆ ಬೇಕಾದ್ರೆ ತುರಿದ್ರೆ ನೀವು ಬೇಗ ಅಂದರೆ ಬೇಗ ಆಗುತ್ತೆ. ಈ ರೀತಿಯಾಗಿ ಮಾಡ್ಕೊಂಡು ನೋಡಿರಿ ಒಂದ್ಸತಿ, ಆ ರೀತಿ ಬೇಕಾದ್ರೆ ಮಾಡಿ ನೋಡಿ. ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ ನಾನು, ಉದ್ದುದ್ದಕ್ಕೂ ಅಲ್ಲ ಅಡ್ಡಡ್ಡನೂ ಅಲ್ಲ, ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ ನಾನು. ಇದನ್ನೆಲ್ಲ ನಾವು ಮೊದಲೇ ಹುಳೆ ಮಾಡಿ ಇಟ್ಕೊಂಡು, ಈಗ ಗೊಜ್ಜು ಇತ್ತಲ್ಲ ಕೆಳಗಡೆ, ಟೊಮೊಟೊ ಈರುಳ್ಳಿ ಇತ್ತಲ್ಲ, ಅದೆಲ್ಲ ಮಿಕ್ಸ್ ಆಗಬೇಕು ಇದ್ರ ಜೊತೆಗೆ. ಮೀಡಿಯಮ್ ಉರಿಯಲ್ಲೇ ನಾನು ಫ್ರೈ ಮಾಡ್ತಾ ಇರೋದು. ಈ ರೀತಿಯಾಗಿ ಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮಾಡೋದ್ರಿಂದ ಬೇಗ ಆಗುತ್ತೆ. ಆಮೇಲೆ ನೀರು ನಾನಿಲ್ಲಿ ಜಾಸ್ತಿ ನೀರು ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ಅಷ್ಟೇ ಹಾಕ್ತಾ ಇರೋದು. ಈಗ ಕೂಡ ನೀರು ಹಾಕ್ತಾ ಇಲ್ಲ, ಯಾಕಂದರೆ ಮೂಲಂಗಿಯಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಇರುತ್ತೆ. ಹಾಗಾಗಿ ನಾನು ಇದರಲ್ಲೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡೋದು. ನೋಡಿ, ಈ ರೀತಿಯಾಗಿ ಮೇಲಿಂದ ಕೆಳಗಡೆ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿಯಾಗಿ. ಇವಾಗ ನಾನು ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ನಾನು ಅರಿಶಿನ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಖಾರದ ಪುಡಿ ನಿಮಗೆ ಖಾರದ ಅನುಗುಣ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೀ ಸ್ಪೂನ್ ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ, ಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಇಲ್ಲಿನ್ನೂ ನೀರು ಹಾಕಿಲ್ಲ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೀಡಿಯಮ್ ಉರಿಯಲ್ಲೇ ನಾನು ಫ್ರೈ ಮಾಡ್ತಾ ಇರೋದು.
ಈ ರೀತಿಯಾಗಿ ಮೇಲೆ ಕೆಳಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಹಳ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ, ಹೇಗಿದೆ ಅಂತೇಳಿ ಒಂದ್ಸತಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ಈ ರೀತಿಯಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮೇಲೆ ಕೆಳಗಡೆ. ನೋಡಿ, ನಾನು ನೀರು ಹಾಕಿಲ್ಲ, ಅದು ಮೂಲಂಗಿದ್ದು ನೀರೇನಿದೆ ನೋಡಿ ಅದೇನೇ ಈ ರೀತಿಯಾಗಿ ಬಿಟ್ಕೊಂಡಿದೆ. ಈ ರೀತಿಯಾಗಿ ಚೆನ್ನಾಗಿ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದೇ ಹತ್ರ ಮಿಕ್ಸ್ ಮಾಡಿಲ್ಲಪ್ಪ ಅಂದರೆ ಒಂದೇ ಹತ್ರನೇ ಖಾರ ಮತ್ತು ಖಾರದ ಪುಡಿ ಮತ್ತು ಅರಿಶಿನ ಇದಾಗುತ್ತೆ. ಹಾಗಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇಲ್ಲಿ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ, ಅಥವಾ ನೀವು ಸಾಂಬಾರು ಪೌಡರ್ ಕೂಡ ಹಾಕ್ಬೋದು. ಇದನ್ನು ಮನೇಲೇ ಮಾಡಿರೋ ಸಾಂಬಾರು ಪೌಡರು, ಧನಿಯಾ ಪೌಡರ್ ಕೂಡ ಹಾಕ್ಕೋಬೋದು. ಒಂದು ಸ್ಪೂನ್ ನಾನಿಲ್ಲಿ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ, ಮನೇಲಿ ಮಾಡಿರೋದು ಇದು. ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದನ್ನು ಕೂಡ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ. ಹಾಕಿ ಈ ರೀತಿಯಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪಾಕಿ ನೋಡಿ, ಈ ರೀತಿಯಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಹಾಕಿ ಇವಾಗಲೇ ನೀರು ಮಾತ್ರ ಹಾಕಬೇಡಿ. ಇವಾಗ ನೀರು ಹಾಕೋದ್ರಿಂದ ಸ್ವಲ್ಪ ಭಾಳ ತೆಳು ಅನಿಸ್ಬಿಡುತ್ತೆ. ಇದು ಒಂದು ಸ್ವಲ್ಪ ಗ್ರೇವಿ ಒಂದು ಸ್ವಲ್ಪ ಗಟ್ಟಿ ಇರಬೇಕು, ಹಾಗಾದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ನಾನು ಇಲ್ಲಿ ಇನ್ನೂ ನೀರು ಹಾಕಿಲ್ಲ. ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಬೇಯಕ್ಕೆ ಬಿಡೋಣ ಕ್ಯಾಪ್ ಮುಚ್ಚಿ. ಅಷ್ಟರೊಳಗೆ ನಾನಿಲ್ಲಿ ಅದಕ್ಕೆ ಹಾಕೋಕ್ಕೆ ಮಸಾಲ ರೆಡಿ ಮಾಡ್ಕೊಂಬರೋಣ ಬನ್ನಿ. ಇವಾಗ ನಾನಿಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಕಾಯಿ ಹಾಕ್ತಾಯಿದ್ದೀನಿ, ಒಂದು ಬೌಲು, ಒಂದು ಕಪ್ಪು. ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ 2. ಮತ್ತು ಇವಾಗ ಜೊತೆಗೆ ಹುರ್ದಿ ಸಿಪ್ಪೆಲ್ಲ ತೆಗ್ದಿರುವಂತಹ ಶೇಂಗಾ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಪೌಡರ್ ಮಿಕ್ಸ್ ಮಾಡ್ಕೊಂಬರೋಣ. ಇವಾಗ ರುಬ್ಕೊಂಬಂದು ಇವಾಗ ನಾವು ಬೇಗ ಬಿಟ್ಟಿದ್ವಲ್ಲ ಮೂಲಂಗಿನ, ಅದನ್ನು ತೆಗೆದು ನೋಡ್ತಾಯಿದ್ದೀನಿ. ನೋಡಿ, ಮೀಡಿಯಮಲ್ಲಿ ಊರಲ್ಲೇ ನಾನು ಬಿಟ್ಟಿರೋದು. ನೋಡಿ, ಇನ್ನೊಂದು ಸ್ವಲ್ಪ ನೀರು ನೀರು ಬಿಟ್ಕೊಂಡಿದೆ. ಇವಾಗ ಇದು ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ ಒಂದ್ಸತಿ. ನೋಡಿ, ಎಷ್ಟು ಚೆನ್ನಾಗಿ ಇದಾಗಿದೆ ಅಂತ. ಈಗ 2-3 ನಿಮಿಷದಲ್ಲೇ ಒಂದು ಅರ್ಧ ಬೆಂದಿರುತ್ತೆ. ಇವಾಗ ನಾವೇನು ಪೌಡರ್ ಮಾಡ್ಕೊಂಬಂದಿದ್ವಲ್ಲ ಕಾಯಿ ಮತ್ತು ಬೆಳ್ಳುಳ್ಳಿ ಶೇಂಗಾನ, ಅದನ್ನು ಇವಾಗ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಅಷ್ಟು ಹಾಕ್ತಾಯಿದ್ದೀನಿ ನಾನು. ಈಗ ಮಾಡೋದ್ರಿಂದ ಇದು ಏನು ಮೂಲಂಗಿ ಪಲ್ಯ ಅಥವಾ ಗೊಜ್ಜು ಅಂತೀವಲ್ಲ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ರೆಸಿಪಿ ಹೇಗಿದೆ ಅಂತೇಳಿ. ನೀವೇ ಹೇಳ್ತೀರಿ ತುಂಬ ಚೆನ್ನಾಗಿತ್ತು ಅಂತ. ಇವಾಗ ಅದೇನು ಜಾರ್ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದರಲ್ಲೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗೆಲ್ಲ ನಾವೇನು ಇದನ್ನು ಹಾಕ್ಕೊಂಡಿದ್ವಲ್ಲ ಕಾಯಿದು ಅದೆಲ್ಲ ಚೆನ್ನಾಗಿ ಒಂದು 2-3 ಕುದಿ ಬೇಯಬೇಕು, ಒಂದು 3-4 ನಿಮಿಷ. ಅಲ್ಲಿ ತನಕ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೇನಿಲ್ಲ ತೆಳುವಾಗಿ ಬೇಕಪ್ಪ ಅಂದರೆ ನೀವು ನೀರಿನ ಪ್ರಮಾಣ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಮಸಾಲೆನೂ ಇದು ಮಾಡಿಕೊಂಡು. ಇಲ್ಲಪ್ಪ ಈ ರೀತಿಯಾಗಿ ನಾನು ಮಾಡಿರೋ ಹದದಲ್ಲೇ ಗಟ್ಟಿಯಾಗಿ ಬೇಕಪ್ಪ ಅಂದರೆ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಈ ರೀತಿಯಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಮಸಾಲೆ ಪದಾರ್ಥ ಎಲ್ಲ ಅದಕ್ಕೆಲ್ಲ ಇದಾಗಬೇಕು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು ಅನಿಸುತ್ತೆ ನಮ್ಗೆ. ಇಷ್ಟು ಗಟ್ಟಿ ಇದ್ದರೆ ಸಾಕು, ಇಲ್ಲಾಂದರೆ ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳುವಾಗಿ ಬೇಕಪ್ಪ ಅಂದರೆ ನೀರು ಹಾಕ್ಕೊಳ್ಳಿ. ಈ ರೀತಿಯಾಗೆಲ್ಲ ಚೆನ್ನಾಗಡೆ ಕೆಳಗಿಂದ ಮೇಲೆಲ್ಲ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಒಂದೇ ಹತ್ರನೇ ಇದಾಗಿಬಿಟ್ರೆ ಅದು ತಳ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ಈಗ ಒಂದು 2ರಿಂದ 3 ನಿಮಿಷ ಅಂತೂ ಬೇಯಿಸ್ಬೇಕು. ಬೆಂದಾಗಿದೆ ನೋಡಿ. ಇವಾಗ ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಮೂಲಂಗಿ ಗೊಜ್ಜು ಅಂತಲೇ ಅನಿಸಲ್ಲ, ಇಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ, ಈಗ ಮೇಲಿಂದ ಕೆಳಗಡೆ ಈ ರೀತಿಯಾಗಿ ಮಿಕ್ಸ್ ಮಾಡೋಣ. ಮೀಡಿಯಮ್ ಉರಿಯಲ್ಲೇ ಬೇಯಿಸಬೇಕು, ಇಲ್ಲಾಂದರೆ ಈ ಮಸಾಲೆ ಏನು ನಾವು ಕಾಯಿ ಮತ್ತು ಶೇಂಗಾ ಎಲ್ಲ ಹಾಕಿರ್ತೀವಲ್ಲ, ತಳ ಹಿಡಿದ್ಬಿಡುತ್ತೆ ಜಾಸ್ತಿ ಉರಿ ಮಾಡೋದ್ರಿಂದ. ಹಾಗಾಗಿ ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಬೇಕು ಅದನ್ನು ಹಾಕಿದ ಮೇಲಿಂದ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಸಖತ್ತಾಗಿದೆ ಅಂತ ನೋಡಿ. ಈಗ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಇಲ್ಲಿ ಚಪಾತಿ, ಪೂರಿ ಯಾವುದಕ್ಕೆ ಬೇಕಾದ್ರೂ ತಿನ್ಬೋದು, ಇಲ್ಲಾಂದರೆ ಬರೀ ಅನ್ನ ಕೂಡ ಮಾಡ್ಕೊಂಡು ಅನ್ನಕ್ಕೂ ಕೂಡ ತಿನ್ಬೋದು. ಸಖತ್ತಾಗಿರುತ್ತೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಾಗಿದೆ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ. ಮೂಲಂಗಿ ಪಲ್ಯ ಅಂತಲೇ ಅನ್ಸೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ನಾನು ಒಂದು ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡೋಕ್ಕೆ ಇನ್ನೊಂದು ಪಾತ್ರೆಯಿಂದ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನೋಡಿ ಎಷ್ಟು ಸಖತ್ತಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿಯಾಗಿ ಮಾಡ್ಕೊಂಡು ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಟೇಸ್ಟ್ ಅಂತೇಳಿ. ಬಹಳ ಚೆನ್ನಾಗಿರುತ್ತೆ. ಅನ್ನ ಬರೀ ಅನ್ನ ಅಷ್ಟೇ ಅಲ್ಲ, ರೊಟ್ಟಿ, ಪಲ್ಯ, ಚಪಾತಿ ಯಾವುದಕ್ಕೆ ಬೇಕಾದ್ರೂ ತಿನ್ಬೋದು. ಪೂರಿಗೋಸ್ಕರ ಕೂಡ ಹಾಕೊಂಡು ಮಾಡ್ಕೊಂಡು ತಿನ್ಬೋದು. ಸಖತ್ತಾಗಿರುತ್ತೆ ಮಾತ್ರ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ಈ ರೀತಿ ಎಲ್ಲ ಮಾಡ್ಕೊಡೋದ್ರಿಂದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.